ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, pahalgam ಉಗ್ರರ ದಾಳಿಯನ್ನ ಈ ದೇಶ ಸದ್ಯಕ್ಕಂತೂ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಇಡೀ ದೇಶಕ್ಕೆ ಆ ದಿನ ಸೂತಕದ ದಿನ, ಕರಾಳ ದಿನ. ಉಗ್ರರು ಅಥವಾ ಆ ರಕ್ತ ಪಿಪಾಸುಗಳು ಏನೂ ತಪ್ಪು ಮಾಡದಂತ ಇಪ್ಪತ್ತ ಆರು ಅಮಾಯಕರನ್ನ ಬಲಿ ಪಡೆದ್ರು. ಸದ್ಯ ಇಡೀ ದೇಶಾದ್ಯಂತ ಕೇಳಿ ಬರ್ತಿರುವಂತ ಆಗ್ರಹ, ಇದರ ಹಿಂದೆ ಪಾಕಿಸ್ತಾನದ ಕೈವಾಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೊತೆಗೆ ಈ ಉಗ್ರರನ್ನ ಚೂ ಬಿಟ್ಟು ಕಳುಹಿಸಿದ್ದು ಅದೇ ಪಾಪಿ ಪಾಕಿಸ್ತಾನ ರಾಷ್ಟ್ರ. ಹೀಗಾಗಿ ಇಲ್ಲಿಯವರೆಗೆ ಭಾರತ ಪಾಕಿಸ್ತಾನ ಮಾಡಿದಂತಹ ಎಲ್ಲ ಕುತಂತ್ರವನ್ನು ಕೂಡ ಅಥವಾ ಎಲ್ಲ ದ್ರೋಹವನ್ನು ಕೂಡ ಸಹಿಸಿಕೊಂಡು ಬಂದಿದೆ. ಆದ್ರೆ ಇನ್ನೆಷ್ಟು ದಿನಗಳ ಕಾಲ ಭಾರತ ಸಹಿಸಿಕೊಳ್ಳೋದು? ಇನ್ನೆಷ್ಟು ದಿನಗಳ ಕಾಲ ಹುತಾತ್ಮರಾದಂಥ ಯೋಧರಿಗೆ ಅಥವಾ ಸಾವನ್ನಪ್ಪಿದಂಥ ನಾಗರಿಕರಿಗೆ ಅಥವಾ ಪ್ರವಾಸಿಗರಿಗೆ ನಾವು ಕಣ್ಣೀರಿಟ್ಟ ಕಾಲ ಕಳೆಯೋದು? ಇಷ್ಟು ದೊಡ್ಡ ರಾಷ್ಟ್ರವಾಗಿರುವಂತಹ ಭಾರತಕ್ಕೆ ಪಕ್ಕದಲ್ಲಿರುವಂತಹ ಚಿಕ್ಕ ಆ ಪಾಪಿ ರಾಷ್ಟ್ರವನ್ನ ಹೊಸಕೆ ಹಾಕೋದಿಕ್ಕೆ ಸಾಧ್ಯ ಇಲ್ಲವಾ? ಅಥವಾ ಕನಿಷ್ಠ ಆ ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸೋದಿಕ್ಕೆ ಸಾಧ್ಯ ಇಲ್ಲವಾ? ಹಾಗಾದ್ರೆ ಇಲ್ಲಿಯವರೆಗಿನ ಆ ರಕ್ಷಣಾ ಬಜೆಟ್ ಅಥವಾ ಸೇನೆಯನ್ನ ಬಲಗೊಳಿಸಿದ್ದು ಅಥವಾ ಗಡಿಯನ್ನ ಬಲಗೊಳಿಸಿದ್ದು ಇದೆಲ್ಲವೂ ಕೂಡ ಯಾವ ಕಾರಣಕ್ಕಾಗಿ? ಈ ರೀತಿಯಾಗಿ ಇಡೀ ದೇಶ ಇದೀಗ ಪ್ರಶ್ನೆ ಮಾಡ್ತಾ ಇದೆ. ನೀವು ರಾಜತಾಂತ್ರಿಕವಾಗಿ ಕ್ರಮ ತೆಗೆದುಕೊಳ್ತೀರಿ, ರಾಜತಾಂತ್ರಿಕವಾಗಿ ಸ್ಟ್ರೈಕ್ ಮಾಡ್ತೀರಿ ಅಂದ್ರೆ ಅದು ಸಾಲದು. ಸ್ವಲ್ಪ ದಿನಗಳ ಕಾಲ ಅದು ಬಿಸಿ ತಟ್ಟಬಹುದು, ಆದ್ರೆ ಅದು ಬರ್ತಾ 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 ಪಾಕಿಸ್ತಾನಕ್ಕೆ ಅಭ್ಯಾಸ ಆಗಿ ಹೋಗ್ಬಿಡುತ್ತೆ. ಆದ್ರೆ ಅದರ ಬಲ ಬದಲಾಗಿ ಮಿಲಿಟರಿ ಆಕ್ಷನ್ ಆಗಬೇಕು, ಮಿಲಿಟರಿ ಸ್ಟ್ರೈಕ್ ಆಗಬೇಕು ಎನ್ನುವಂತ ಒತ್ತಡ, ಒತ್ತಾಯ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸದ್ಯ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಈ ವಿಡಿಯೋದಲ್ಲಿ ನಿಮಗೆ ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಕಂಪ್ಲೀಟ್ ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ ಸದ್ಯದ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ಆ ರಾಜತಾಂತ್ರಿಕವಾಗಿ ಭಾರತ ಒಂದಷ್ಟು ಕ್ರಮ ತೆಗೆದುಕೊಂಡಿದೆ. ಅದಕ್ಕೆ ಪಾಕಿಸ್ತಾನದ ಕಡೆಯಿಂದಲೂ ಕೂಡ ತಿರುಗೇಟು ಬಂದಿದೆ. ಅದೇನು ಅನ್ನೋದನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ಸದ್ಯಕ್ಕೆ ಎಲ್ಲರ ಒತ್ತಡ ಅಥವಾ ಒತ್ತಾಯ ಇದ್ದಿದ್ದು ಮಿಲಿಟರಿ ಆಕ್ಷನ್ಗೆ ಸಂಬಂಧಪಟ್ಟಾಗ ಅದಕ್ಕೆ ಏನಾಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಈಗಾಗಲೇ ಪ್ರಧಾನಿ narendramodi ಈ ಘಟನೆ ಬೆನ್ನಲ್ಲೇ ಬಿಹಾರದ ಚುನಾವಣಾ ಪ್ರಚಾರದಲ್ಲಿ ಕಾಣಿಸಿಕೊಂಡರು. ಆ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಪ್ರಪ್ರಥಮ ಬಾರಿಗೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ನಾವು ಉಗ್ರರನ್ನ ಹುಡಿದು ಹುಡುಕಿ ಹುಡುಕಿ ಹೊಸಕ್ಕೆ ಹಾಕ್ತೇವೆ ಅಥವಾ ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ ಎನ್ನುವಂತ ಮಾತನ್ನ ಪ್ರಧಾನಿ narendramodi ಹೇಳಿದ್ರು. ಅದರ ಬೆನ್ನಲ್ಲೇ ಆದಂತ ಆಕ್ಷನ್ಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೊದಲಿಗೆ ಆಗಿದ್ದೇನಪ್ಪಾ ಅಂದ್ರೆ, ಮೊದಲಿಗೆ ಆಗಬೇಕಾದದ್ದು ಏನಪ್ಪಾ ಅಂದ್ರೆ, ನಮ್ಮೊಳಗೆ ಇರುವಂತಹ ಶತ್ರುಗಳನ್ನ ಅಥವಾ ನಮ್ಮೊಳಗೆ ಇರುವಂತಹ ದ್ರೋಹಿಗಳನ್ನ ಹೊಸಕ್ಕೆ ಹಾಕುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಉದಾಹರಣೆಗೆ ಆ pahalgamನ baiseran ಎನ್ನುವಂತಹ ಪ್ರದೇಶ ಇದೆಯಲ್ಲ, ಆ baiseran ಎನ್ನುವಂತಹ ಪ್ರದೇಶ ತಕ್ಷಣಕ್ಕೆ ಬಂದು ಅಲ್ಲಿ ಉಗ್ರರು ಅಟ್ಯಾಕ್ ಮಾಡೋದಕ್ಕೆ ಸಾಧ್ಯ ಇಲ್ಲದಂತಹ ಪ್ರದೇಶ ಅದು. ಯಾಕಂದ್ರೆ ಅಲ್ಲಿಗೆ ಕಾಲ್ನಡಿಗೆ ಅಥವಾ ಕುದುರೆ ಮೂಲಕ ಮಾತ್ರ ಹೋಗ್ಬೇಕಾಗತ್ತೆ, ಯಾವುದೇ ವೆಹಿಕಲ್ಸ್ಗಳ ಮೂಲಕ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿ ಆಗಾಗ ನಮ್ಮ ಆರ್ಮಿ ಪಡೆ ಹೋಗ್ತಾ ಇತ್ತು, ನಮ್ಮ ಪೊಲೀಸರು ಕೂಡ ಹೋಗ್ತಾ ಇದ್ರು. ಆದ್ರೆ ಅವತ್ತಿನ ದಿನ ಯಾಕೋ ಏನೋ ಗೊತ್ತಿಲ್ಲ, ಭದ್ರತಾ ಪಡೆಗಳು ಇರಲಿಲ್ಲ, ಗುಪ್ತಚರ ಇಲಾಖೆಗೂ ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಇರ್ಲಿಲ್ವೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಒಂದಷ್ಟು ವೈಫಲ್ಯ ಆಗಿದೆ, ಅದನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ಳೇಬೇಕು.
ಅವತ್ತಿನ ದಿನ ಅಲ್ಲಿ ಭದ್ರತಾ ಪಡೆ ಇಲ್ಲ, ಪ್ರತಿದಿನ ಇಷ್ಟೆಲ್ಲ ಟೂರಿಸ್ಟ್ಗಳು ಬರ್ತಾರೆ ಅಂತ ಉಗ್ರರಿಗೆ ಎಲ್ಲಿಂದಲೋ ಮಾಹಿತಿ ಬರೋದಿಕ್ಕೆ ಸಾಧ್ಯ ಇಲ್ಲ. ಯಾವುದೋ ಅಶರೀರವಾಣಿ ಬಂದು ಹೇಳೋದಿಲ್ಲ, ಅಥವಾ ಇನ್ನೆಲ್ಲಿಂದಲೋ ಕಡೆಗಳಿಂದ ಮಾಹಿತಿ ಬರೋದಿಲ್ಲ. ಅವ್ರಿಗೆ ಮಾಹಿತಿ ಕೊಡುವಂಥವ್ರು ಯಾರು? ಅಲ್ಲಿರುವಂಥ ವ್ಯಾಪಾರಸ್ಥರು, ಅಲ್ಲಿರುವಂಥ ಕುದುರೆ ರೈಡರ್ಗಳು ಅಥವಾ ಇಂಥವರು ಉಗ್ರರಿಗೆ ಮಾಹಿತಿಯನ್ನು ಕೊಡ್ತಾರೆ. ಅಂಥವ್ರು ಎಂಥ ನಸುಗುನ್ನಿಗಳು ಅಂದ್ರೆ, ಒಂದು ಕಡೆಯಿಂದ ಕಾಶ್ಮೀರ ಅಭಿವೃದ್ಧಿ ಆಗ್ತಾ ಇದ್ರೆ, ಪ್ರವಾಸೋದ್ಯಮ ಚೆನ್ನಾಗ್ ಆಗ್ತಾ ಇದ್ರೆ ಅದರಿಂದಲೂ ಲಾಭ ಪಡಿತಾರೆ. ಮತ್ತೊಂದು ಕಡೆಯಿಂದ ಆ ಕಡೆ ಉಗ್ರರು ಯಾವ್ದಾದ್ರು ಅವರಿಗೆ ರುಚಿ ತೋರಿಸ್ತಾ ಇದ್ರೆ, ಅವರಿಗೆ ಹಣದ ಆಸೆಯನ್ನು ತೋರಿಸ್ತಾ ಇದ್ರೆ ಅದಕ್ಕೂ ಕೂಡ ಅವರು ಮರಳಾಗಿ ಬಿಡ್ತಾರೆ. ಈ ಮೂಲಕ ಅನ್ನ ತಿನ್ನುವಂತ ನೆಲಕ್ಕೆ ದ್ರೋಹ ಬಗೆಯುವಂಥವ್ರು ಅಂತವರು. ಹೀಗಾಗಿ ಅವತ್ತಿನ ದಿನವೂ ಕೂಡ ಉಗ್ರರಿಗೆ ಒಂದಷ್ಟು ಮಂದಿ ಅಲ್ಲಿ ಮಾಹಿತಿಯನ್ನ ಕೊಟ್ಟಿರೋದು ಬಹಳ ಸ್ಪಷ್ಟ. ಅಂತವನ್ನ ಫೈಂಡ್ ಔಟ್ ಮಾಡೋದು ಬಹಳ ಕಷ್ಟ. ಯಾಕಪ್ಪ ಅಂದ್ರೆ ಉಗ್ರರಿಗೆ ಮಾಹಿತಿಯನ್ನು ಕೊಡ್ತಿರ್ತಾರೆ, ಉಗ್ರರ ಜೊತೆಗೆ ಗುರುತಿಸ್ಕೊಂಡಿರ್ತಾರೆ, ತಕ್ಷಣಕ್ಕೆ ಅವ್ರು ವ್ಯಾಪಾರಿಗಳ ರೀತಿಯಲ್ಲಿ ಕಾಣಿಸ್ಕೊಂಡು ಬಿಡ್ತಾರೆ. ಒಂದು ಸಣ್ಣ ಉದಾಹರಣೆ ಕೊಡೋದಾದ್ರೆ, ಈ ಕಾಶ್ಮೀರ ಭಾಗದಲ್ಲಿ ಒಂದಷ್ಟು ಮಂದಿ ವ್ಯಾಪಾರಸ್ಥರು ತಲೆಗೆ ಈ ರೆಡ್ ಫ್ಲಾಗ್ ಅನ್ನ ಕಟ್ಕೊಂಡು ಓಡಾಡ್ತಾರಂತೆ, ಅಥವಾ ರೆಡ್ ಬಟ್ಟೆಯನ್ನ. ಅದೇನು ಅಂದ್ರೆ, ಇಲ್ಲಿ ಯೋಧರಿದ್ದಾರೆ, ಯೋಧರು ಇಲ್ಲಿ ಹೋಗ್ತಿದ್ದಾರೆ ಅಂತ ಉಗ್ರರಿಗೆ ಸಿಗ್ನಲ್ ಕೊಡೋದಂತೆ. ಅದು ತುಂಬಾ ಜನಕ್ಕೆ ಗೊತ್ತಾಗೋದಿಲ್ಲ. ಅದು ಅಂದ್ರೆ ಅವ್ರು ಹೇಗೆಂದ್ರೆ, ಈ ವ್ಯಾಪಾರಿಗಳ ಸೋಗಿನಲ್ಲೇ ನಮ್ಮ ನಿಮ್ಮ ನಡುವೆ ಇರ್ತಾರೆ, ಅವ್ರನ್ನ ಪತ್ತೆ ಹಚ್ಚೋದು ಬಹಳ ಕಷ್ಟ. ಹೀಗಾಗಿ ಮೊದಲು ಆಗ್ಬೇಕಾದಂತ ಕೆಲಸ ಅಂದ್ರೆ ಅವ್ರನ್ನ ಹೊಸಕ್ಕೆ ಹಾಕುವಂತ ಕೆಲಸ. ಹೀಗಾಗಿ ಈ ಜಮ್ಮು ಕಾಶ್ಮೀರದ ವ್ಯಾಪ್ತಿಯಲ್ಲಿರುವಂತ ಒಂದು ಸಾವಿರದ ಐನೂರು ಮಂದಿಯನ್ನ ಮೊದಲಿಗೆ ವಶಕ್ಕೆ ತೆಗೆದುಕೊಳ್ಳಲಾಯಿತು. ಅವರ ವಿಚಾರಣೆ ಸದ್ಯಕ್ಕೆ ನಡೀತಾ ಇದೆ. ನೀವೇನಾದ್ರೂ ಉಗ್ರರಿಗೆ ಮಾಹಿತಿಯನ್ನ ಕೊಡ್ತಾ ಇದ್ರಾ ಅಥವಾ ಏನ್ ಮಾಡ್ತಾ ಇದ್ರಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲು ಆದಂತ ಬೆಳವಣಿಗೆ. ಅದಾದ ಬಳಿಕ ಈಗಾಗಲೇ ಉಗ್ರರ ವಿರುದ್ಧ ಒಂದು ಹಂತದ ಕಾರ್ಯಾಚರಣೆ ಆರಂಭ ಆಗಿದೆ. ಈ ಈ pahalgam ಅಟ್ಯಾಕ್ ನಲ್ಲಿ ಭಾಗಿಯಾಗಿದ್ದು ಆರರಿಂದ ಏಳು ಉಗ್ರರು, ಅವ್ರಿಗೆ ಸಂಬಂಧಪಟ್ಟ ಫೋಟೋವನ್ನ ರಿಲೀಸ್ ಮಾಡಲಾಗಿದೆ. ಫೋಟೋ ಜೊತೆಗೆ ಅವ್ರ ಹಿನ್ನೆಲೆಗೆ ಸಂಬಂಧಪಟ್ಟಾಗ ಸುಳಿವು ಸಿಕ್ಕಿದೆ ಹೊರತಾಗಿ ಅವ್ರು ಸದ್ಯ ಎಲ್ಲ ಅಡಗಿ ಕುಳಿತುಕೊಂಡಿದ್ದಾರೆ, ಯಾವುದೇ ಮಾಹಿತಿಯು ಕೂಡ ಇಲ್ಲಿವರೆಗೆ ಸಿಕ್ಕಿಲ್ಲ. ಅದರ ನಡುವೆ ಇಲ್ಲಿವರೆಗೆ ನಡೆದಂತ ಕಾರ್ಯಾಚರಣೆಯಲ್ಲಿ ಆಗಿದ್ದೇನಪ್ಪಾ ಅಂದ್ರೆ, ಈ ಲಷ್ಕರ್ ಎ ತೊಯ್ಬಾ ಸಂಘಟನೆಗೆ ಸಂಬಂಧಪಟ್ಟಂತ ಟಾಪ್ ಕಮಾಂಡರ್ ಒಬ್ಬ ಲಲ್ಲಿ ಅಂತ ಆತನ ಹೆಸರು, ಅಲ್ತಾಫ್ ಲಲ್ಲಿ ಅಂತ, ಆತನನ್ನ ಸೇನೆ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದೆ. ಆ ಕಾರ್ಯಾಚರಣೆಯಲ್ಲಿ ಓರ್ವ ಪೊಲೀಸ್ ಹಾಗೆ ಸೇನಾ ಸಿಬ್ಬಂದಿಗೂ ಕೂಡ ಗಾಯ ಆಗಿದೆ. ಒಟ್ಟಾರೆಯಾಗಿ ಒಂದು ಎನ್ಕೌಂಟರ್ ನಡೆದಿದೆ. ಅದಕ್ಕೂ ಮುನ್ನ ಇನ್ನಿಬ್ಬರು ಉಗ್ರರನ್ನ ಹೊಡೆದುರುಳಿಸಲಾಗಿತ್ತು. ಈ pahalgam ಅಟ್ಯಾಕ್ಗೆ ಸಂಬಂಧಪಟ್ಟಂತವರಲ್ಲ, ಅವರು ಗಡಿಯಲ್ಲಿ ನುಸುಳುವಂತ ಪ್ರಯತ್ನವನ್ನ ಪಡಲಾಗ್ತಿತ್ತು. ಅಲ್ಲಿಗೆ ಮೂವರು ಉಗ್ರರನ್ನ ಭಾರತದ ಸೇನೆ ಇದೀಗ ಎನ್ಕೌಂಟರ್ ಮಾಡಿದಂತಾಯ್ತು ಅಥವಾ ಹೊಡೆದುರುಳಿಸಿದ ರೀತಿಯಲ್ಲಿ ಆಯ್ತು. ಸದ್ಯಕ್ಕೆ ಗಡಿ ಭಾಗದಲ್ಲಿ ಉಗ್ರರು ಹಾಗೆ ಭಾರತೀಯ ಸೇನೆ ನಡುವೆ ತೀವ್ರವಾದಂತ ಗುಂಡಿನ ಚಕಮಕಿ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಒಂದು ರೀತಿಯಲ್ಲಿ ಬಿಸಿ ವಾತಾವರಣ ಅಂತ ಕರಿತೀವಲ್ಲ, ಅಂಥದ್ದೊಂದು ಪರಿಸ್ಥಿತಿ ಇದೆ. ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು. ಅತಿ ದೊಡ್ಡ ಒಂದು ಕಾರ್ಯಾಚರಣೆ ನಡೀಬಹುದು ಅಥವಾ ಅತಿ ದೊಡ್ಡ ಎನ್ಕೌಂಟರ್ ಕೂಡ ನಡೀಬಹುದು, ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ನಿಮಗೆ ಎಲ್ ಒ ಸಿ ಭಾಗ ಇದೆಯಲ್ಲ, ಅಲ್ಲಿ ಕಾರ್ಯಾಚರಣೆ ಬಹಳ ಕಷ್ಟ ಆಗೋದಿಲ್ಲ. ಎಲ್ ಎ ಸಿ ಅಂತ ಕರಿತೀವಲ್ಲ, ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್, ಕಣಿವೆ ಪ್ರದೇಶ ಅಥವಾ ನದಿ ಇರುವಂತ ಪ್ರದೇಶ, ಕಾಡಿರುವಂತ ಪ್ರದೇಶ, ಅಲ್ಲಿ ಬಹಳ ಕಾರ್ಯಾಚರಣೆ ಕಷ್ಟ. ಹೀಗಾಗಿ L O C at the same time L A C ಎರಡೂ ಕಡೆಗಳಲ್ಲೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಹೆಚ್ಚಿನ ಸೇನೆಯನ್ನ ಗಡಿ ಭಾಗಕ್ಕೆ ನಿಯೋಜಿಸುವಂತ ಕೆಲಸ ಅಂತದೆಲ್ಲವೂ ಕೂಡ ಆಗಿದೆ. ಅದರ ಬೆನ್ನಲ್ಲೇ ಆದಂತ ಮತ್ತೊಂದು ಪ್ರಮುಖವಾದಂತ ಕೆಲಸ ಅಂದ್ರೆ, ಈ ಉಗ್ರರಿಗೆ ನಾನು ಆಗ್ಲೇ ಹೇಳಿದ್ನಲ್ಲ, ಸ್ಥಳೀಯರೇ ಸಾಥ್ ಕೊಡ್ತಾ ಇದ್ರು ಅಂತ. ಅದರಲ್ಲಿ ಇಬ್ರು ಅಂದ್ರೆ ಆಸಿಫ್ ಮತ್ತೆ ಆದಿಲ್ ಅನ್ನುವಂಥವ್ರು ಈ pahalgam ಅಟ್ಯಾಕ್ ಕೂಡ ಅವರಿಬ್ರು ಸಾಥನ್ನ ಕೊಟ್ಟಿದ್ರು. ದಕ್ಷಿಣ ಕಾಶ್ಮೀರ ಭಾಗದಲ್ಲಿ ಅವರಿಬ್ಬರ ಮನೆ ಇತ್ತು. ಅವರಿಬ್ಬರ ಮನೆಗೆ ಬೆಂಕಿ ಹಚ್ಚಿ ಅದನ್ನ ಉಡೀಸ್ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಇದಿಷ್ಟು ಸೇನಾ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತ ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ, ಅದರ ಆಚೆಗೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಭಾರತದ ನಾಗರಿಕರ ನಿರೀಕ್ಷೆ ಅಂದ್ರೆ ಪಿ ಒ ಕೆಗೆ ನುಗ್ಗಬೇಕು, ಅಲ್ಲಿ ಹದಿನೇಳರಿಂದ ಹದಿನೆಂಟು ಈ ಉಗ್ರರ ಕ್ಯಾಂಪ್ ಅನ್ನು ಗುರುತಿಸಲಾಗಿದೆಯಂತೆ, ಅದನ್ನ ಉಡೀಸ್ ಮಾಡಬೇಕು. ಹಾಗೆ ಇದರಲ್ಲಿ ಪಾಕಿಸ್ತಾನದ ಕೈವಾಡ ಇರುವಂತಹ ಕಾರಣಕ್ಕಾಗಿ ಎಲ್ ಒ ಸಿಯಲ್ಲಿ ಪಾಕಿಸ್ತಾನದ ಈ ಸೇನಾ ನೆಲೆಗಳೇನಿದ್ದಾವೆ ಅವನ್ನು ಉಡೀಸ್ ಮಾಡಬೇಕು ಎನ್ನುವಂತ ಆಗ್ರಹ ಜಾಸ್ತಿ ಆಗ್ತಿದೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಪ್ರಮುಖವಾಗಿ ಈಗಾಗಲೇ ಸೇನೆ ತಾಲೀಮನ್ನು ನಡೆಸ್ತಾ ಇದೆ ವಾಯುದಾಳಿಗೆ ಸಂಬಂಧಪಟ್ಟ ಹಾಗೆ. ಆ ಕಡೆಯಿಂದ ಪಾಕಿಸ್ತಾನದಿಂದಲೂ ಕೂಡ ಅದೇ ರೀತಿಯಾದಂತಹ ಸಿದ್ಧತೆ ಆಗ್ತಾ ಇದೆ. ಭಾರತ ತನ್ನ ಸೇನೆಯನ್ನ ಸಂಪೂರ್ಣವಾಗಿ ಇದೀಗ ಸನ್ನದ್ಧಗೊಳಿಸಿದೆ. ಜೊತೆಗೆ ಅಲರ್ಟ್ ಆಗಿರೋದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಗಡಿ ಭಾಗದಲ್ಲಿ ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಿದೆ. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ನೀವು ಯುದ್ಧಕ್ಕೆ ಸನ್ನದ್ಧರಾಗಬೇಕು ಅಂತ. ಭಾರತ ಯಾವ ರೀತಿಯಾಗಿ ರೆಡಿ ಆಗ್ತಿದೆ, ಆ ಕಡೆಯಿಂದ ಪಾಕಿಸ್ತಾನವೂ ಕೂಡ ಅದೇ ರೀತಿಯಾದಂತಹ ಮೊಂಡುತನವನ್ನ ಪ್ರದರ್ಶನ ಮಾಡ್ತಾ ಇದೆ. ಪಾಕಿಸ್ತಾನವೂ ಕೂಡ ಒಂದು ರೀತಿಯಲ್ಲಿ ರೆಡಿ ಆಗ್ತಾ ಇದೆ. ಸದ್ಯಕ್ಕೆ ಯುದ್ಧದ ವಾತಾವರಣ ಇದೆ. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಅಫಿಷಿಯಲ್ ಆಗಿ ಅನೌನ್ಸ್ ಆಗಬಹುದು. ಸದ್ಯಕ್ಕೆ ಆಕ್ಸಿಲೇಟರ್ ಒತ್ತುವಂತಹ ಕೆಲಸ, ತಕ್ಷಣಕ್ಕೆ ಯುದ್ಧ ಅಂದ್ರೆ ಆಗೋದಿಲ್ಲ. ಅದು ಅಂದ್ರೆ ನಾವು ಅಂದ್ಕೊಂಡ ರೀತಿಯಲ್ಲಿ ಅದು ಇರೋದಿಲ್ಲ. ಅದಕ್ಕೆ ಆದಂತ ಒಂದಷ್ಟು ಹೆಜ್ಜೆಗಳೆಲ್ಲವೂ ಕೂಡ ಇರುತ್ತೆ. ಅದಕ್ಕೆ ಆದಂತ ತಯಾರಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಕೇವಲ ಯುದ್ಧ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಅಥವಾ ಜಗತ್ತಿನ ಮಟ್ಟದಲ್ಲಿ ಪಾಕಿಸ್ತಾನವನ್ನ ಬೆತ್ತಲುಗೊಳಿಸುವಂತ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಹೀಗಾಗಿ ಅಂತಹ ಕೆಲಸವನ್ನ ಭಾರತ ಹಂತ ಹಂತವಾಗಿ ಮಾಡಬೇಕು. ಸದ್ಯಕ್ಕೆ ಆಕ್ಸಿಲೇಟರ್ ಒತ್ತುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಸದ್ಯದಲ್ಲೇ ವೆಹಿಕಲ್ ಅನ್ನ ಮೂವ್ ಮಾಡಲಾಗುತ್ತೆ. ಅಂದ್ರೆ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಯುದ್ಧ ಘೋಷಣೆ ಆಗಬೇಕು, ಆಗಬಹುದು, ಆಗ್ಲೇಬೇಕು ಅನ್ನೋದು ಇಡೀ ನಾಗರಿಕರ ಒತ್ತಾಯ. ಎಷ್ಟು ದಿನಗಳ ಕಾಲ ಸಹಿಸ್ಕೊಳ್ಳೋಣ, ಎಷ್ಟು ದಿನಗಳ ಕಾಲ ಸುಮ್ಮನೆ ಇರೋಣ, ಇದಕ್ಕೆ ಸಂಬಂಧಪಟ್ಟಾಗ ಏನಾದ್ರೂ ಮಾಡ್ಲೇಬೇಕು ಅಂತ. ಇಷ್ಟೆಲ್ಲ ಆಯ್ತಾ. ಇದು ಸೇನಾ ಕಾರ್ಯಾಚರಣೆ, ಅದಕ್ಕೆ ಸಂಬಂಧಪಟ್ಟಂತ ಬೆಳವಣಿಗೆ. ಅದರ ನಡುವೆ ನಿನ್ನೆ ಒಂದು ಅಚಾತುರ್ಯ ನಡೆದು ಹೋಗಿಬಿಟ್ಟಿದೆ. ಪಂಜಾಬ್ ಹಾಗೆ ಪಾಕಿಸ್ತಾನದ ಗಡಿ ಭಾಗದಲ್ಲಿ ಬಿ ಎಸ್ ಎಫ್ ಯೋಧರೊಬ್ರು ರೈತರ ಜೊತೆಗಿದ್ರಂತೆ, ಮರದ ನೆರಳನ್ನ ಅರಸಿ ಹೋಗಿದ್ರು. ಅಚಾನಕ್ಕಾಗಿ ಪಾಕಿಸ್ತಾನದ ಗಡಿ ರೇಖೆಯನ್ನ ದಾಟಿ ಬಿಟ್ಟಿದ್ರು. ಅವರನ್ನ ಸದ್ಯ ಪಾಕಿಸ್ತಾನದ ಸೇನೆ ವಶಕ್ಕೆ ತೆಗೆದುಕೊಂಡಿದೆ. ಕೈ ಕಣ್ಣೆಲ್ಲವನ್ನೂ ಕೂಡ ಕಟ್ಟಾಕಿ ಅವ್ರನ್ನ ಎಳ್ಕೊಂಡು ಹೋಗಿದ್ದಾರೆ. ಸದ್ಯ ಅವ್ರನ್ನ ಬಿಡಿಸ್ಕೊಂಡು ಬರೋದಿಕ್ಕೆ ಸೇನಾ ಮಟ್ಟದಲ್ಲಿ ಒಂದಷ್ಟು ಮಾತುಕತೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಆ ರೀತಿಯಾದಂಥ ಒಂದು ಬೆಳವಣಿಗೆ ಆಗ್ತಾ ಇದೆ. ಇದಿಷ್ಟು ಸೇನಾ ಕಾರ್ಯಾಚರಣೆ, ಅದಕ್ಕೆ ಸಂಬಂಧಪಟ್ಟ ಬೆಳವಣಿಗೆ. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಯುದ್ಧ ಘೋಷಣೆ ಆಗಬಹುದು, ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ಅದರ ಆಚೆಗಿನ್ನೇನು ಬೆಳವಣಿಗೆ, ರಾಜತಾಂತ್ರಿಕವಾಗಿ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಅಂದ್ರೆ ಯಾವುದೇ ಸಂದರ್ಭದಲ್ಲಿ ಅಂದ್ರೆ ಎರಡು ರೀತಿಯಲ್ಲಿ ತಿರುಗೇಟನ್ನು ಕೊಡೋದಕ್ಕೆ ಸಾಧ್ಯ. ಒಂದು ರಾಜತಾಂತ್ರಿಕವಾಗಿ, ಮತ್ತೊಂದು ಮಿಲಿಟರಿ ಆಕ್ಷನ್. ಮೊದಲ ಹಂತವಾಗಿ ರಾಜತಾಂತ್ರಿಕವಾಗಿ ತಿರುಗೇಟು. ಬಹಳ ಆಶ್ಚರ್ಯ ಆಗುವಂತ ವಿಚಾರ ಅಂದ್ರೆ ಭಾರತ ಮತ್ತೆ ಪಾಕಿಸ್ತಾನ ನಡುವೆ ಪದೇ ಪದೇ ಇಂತಹ ಪರಿಸ್ಥಿತಿ ಸೃಷ್ಟಿ ಆಗ್ತಾ ಇದೆ. ಪುಲ್ವಾಮಾ ಅಟ್ಯಾಕ್ ಆಯ್ತು, ಇಂಥದ್ದೆಲ್ಲವೂ ಕೂಡ ಆಯ್ತು. ಆದ್ರೆ ಇಲ್ಲಿವರೆಗೆ ಪಾಕಿಸ್ತಾನದ ಜೊತೆಗೆ ಭಾರತ ಇಷ್ಟೆಲ್ಲ ರಾಜತಾಂತ್ರಿಕ ಸಂಬಂಧವನ್ನ ಹೊಂದಿತ್ತಲ್ಲ, ಅದೇ ಅಚ್ಚರಿ. ಯಾವ ಕಾರಣಕ್ಕಾಗಿ ನಮ್ಮ ರಾಜಕೀಯ ನಾಯಕರು ಹಾಗೆ ಮಾಡ್ತಾರೋ ಗೊತ್ತಿಲ್ಲ. ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಕಳೆದ ವರ್ಷ ಮೂರ್ ಸಾವಿರದ ಎಂಟುನೂರ ತೊಂಬತ್ತು ಕೋಟಿಯಷ್ಟು ವ್ಯಾಪಾರ ವಹಿವಾಟು ನಡೆದು ಬಿಟ್ಟಿದೆ. ನೋಡಿ, ವ್ಯಾಪಾರ ವಹಿವಾಟು ಅಂತ ಶತ್ರು ರಾಷ್ಟ್ರದ ನಡುವೆ ನಡೀತಾ ಇದೆ. ಯಾವತ್ತೋ ಪಾಕಿಸ್ತಾನ ಜೊತೆಗೆ ಸಂಬಂಧವನ್ನು ಕಡಿತ ಮಾಡ್ಕೊಳ್ಬೇಕಾಗಿತ್ತು, ಯಾವತ್ತೋ ಪಾಕಿಸ್ತಾನ ತಿರುಗೇಟನ್ನು ಕೊಡಬೇಕಾಗಿತ್ತು. ಆದ್ರೆ ಬರೀ ಇವೆಲ್ಲವೂ ಭಾಷಣಕ್ಕೆ ಸೀಮಿತ, ಇಂಥದಕ್ಕೆ ಮಾತ್ರ ಸೀಮಿತ ಆಗ್ತದೆ ಹೊರತಾಗಿ ಅದ್ರ ಆಚೆಗೆ ಏನು ಆಕ್ಷನ್ ಆಗ್ತಾ ಇರಲಿಲ್ಲ. ಆದ್ರೆ ಈ ಬಾರಿ ಒತ್ತಡ ಒತ್ತಾಯ ಎಲ್ಲವೂ ಜಾಸ್ತಿ ಆದಾಗ, ಯಾವಾಗ ನಾಗರಿಕರ ಸಿಟ್ಟು ಜಾಸ್ತಿ ಆಗ್ತಿದೆ ಅಂತ ಗೊತ್ತಾಗ್ತಿದ್ದ ಹಾಗೆ ಒಂದಷ್ಟು ರಾಜತಾಂತ್ರಿಕವಾದಂಥ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಏನೇನು ಕ್ರಮ?
ಮೊದಲು ಪಾಕಿಸ್ತಾನಿಯರಿಗೆ ಭಾರತ ಪ್ರವೇಶವನ್ನ ರದ್ದುಗೊಳಿಸಲಾಗಿದೆ. ಆ ಕಡೆ ಪಾಕಿಸ್ತಾನವೂ ಕೂಡ ಹಾಗೆ ಮಾಡಿದೆ, ಭಾರತೀಯರಿಗೆ ಪ್ರವೇಶವನ್ನ ರದ್ದುಗೊಳಿಸಿದೆ. ಪಾಕಿಸ್ತಾನಿಯರಿಗೆ ನಲವತ್ತೆಂಟು ಗಂಟೆಗಳ ಕಾಲ ಗಡುವನ್ನ ಕೊಡಲಾಗಿತ್ತು, ನೀವು ಭಾರತ ಬಿಟ್ಟು ತೊಲಗಬೇಕು, ಭಾರತ ಬಿಟ್ಟು ಹೋಗಬೇಕು ಅಂತ. ಆದ್ರೆ ಒಂದಷ್ಟು ಜನರನ್ನ ಕಳಿಸ್ತಾ ಇಲ್ಲ. ಉದಾಹರಣೆಗೆ ಕರ್ನಾಟಕದ ಭಟ್ಕಳದಲ್ಲಿ ಒಂದು ಹತ್ತು ಮಂದಿ ಪಾಕಿಸ್ತಾನಿಯರಿದ್ದಾರೆ, ಭಾರತವರನ್ನ ಮದುವೆ ಆಗಿದ್ದಾರೆ, ಹತ್ತು ಜನ ಮಹಿಳೆಯರು, ಅವ್ರನ್ನ ಕಳಿಸ್ತಾ ಇಲ್ಲ. ಅದ್ರ ಆಚೆಗೆ ಇನ್ಯಾರು ಪಾಕಿಸ್ತಾನಿಯರಿದ್ದಾರೆ ಅಂತವ್ರನ್ನ ವಾಪಸ್ ಕಳಿಸಲಾಗ್ತಾ ಇದೆ. ಆ ಕಡೆಯಿಂದ ಪಾಕಿಸ್ತಾನವೂ ಹಾಗೆ ತಿರುಗೇಟನ್ನು ಕೊಟ್ಟಿದೆ, ಭಾರತೀಯರು ವಾಪಸ್ ಹೋಗಬೇಕು ಅಂತ. ಇನ್ನೊಂದು, ಪಾಕಿಸ್ತಾನದಲ್ಲಿ ಇದ್ದಂತ ರಾಜತಾಂತ್ರಿಕ ಅಧಿಕಾರಿಗಳನ್ನು ಭಾರತಕ್ಕೆ ವಾಪಸ್ ಕಳಿಸ್ಕೊಳ್ಳಲಾಗ್ತಿದೆ. ನಮ್ಮಲ್ಲಿ ಪಾಕಿಸ್ತಾನದವರು ಯಾರಿದ್ರು ಅವರನ್ನ ಪಾಕಿಸ್ತಾನ ಗಡಿಪಾರು ಮಾಡಲಾಗ್ತಿದೆ. ಪಾಕಿಸ್ತಾನವು ಸೇಮ್ ಕ್ರಮವನ್ನು ತೆಗೆದುಕೊಂಡಿದೆ. ಭಾರತ ಸಿಂಧೂ ನದಿ ಒಪ್ಪಂದವನ್ನ ರದ್ದುಗೊಳಿಸಿದೆ. ಅಂದ್ರೆ ಹಿಂದೆ ಒಂದು ಒಪ್ಪಂದ ಮಾಡಿಕೊಳ್ಳಲಾಗಿತ್ತು ನೆಹರು ಕಾಲದಲ್ಲಿ. ಆ ಒಂದು ಸಿಂಧೂ ಸೇರಿದಂತೆ ಒಂದಷ್ಟು ಉಪನದಿಗಳು ಹಿಮಾಲಯದಲ್ಲಿ ಹುಟ್ಟಿ ಭಾರತದಲ್ಲಿ ಹರಿದು ಪಾಕಿಸ್ತಾನಕ್ಕೆ ಎಂಟ್ರಿ ಕೊಟ್ಟು ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಒಂದಷ್ಟು ನದಿಗಳನ್ನ ಭಾರತ ಬಳಸಿಕೊಂಡ್ರೆ ಸಿಂಧೂ ಸೇರಿದಂತೆ ಒಂದಷ್ಟು ನದಿಯನ್ನ ಪಾಕಿಸ್ತಾನ ಬಳಸ್ಕೊಳ್ತಾ ಇದೆ. ಸಿಂಧೂ ನದಿ ಅಂದಾಗ ಏಯ್ಟಿ ಪರ್ಸೆಂಟ್ ಆ ನದಿಯ ನೀರನ್ನ ಪಾಕಿಸ್ತಾನ ಬಳಸ್ಕೊಳ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಾಗ ಭಾರತ ಒಪ್ಪಂದ ಮಾಡ್ಕೊಂಡಿತ್ತು. ಆದ್ರೆ ಇದೀಗ ರದ್ದುಗೊಳಿಸ್ತಾ ಇದೆ. ಹೀಗಾಗಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ನಾಲ್ಕು ಕೋಟಿ ಪಾಕಿಸ್ತಾನಿಯರು ನಂಬ್ಕೊಂಡಿದ್ರು, ಅವ್ರಿಗೆ ಸಮಸ್ಯೆ ಆಗುತ್ತೆ. ಅಂದ್ರೆ ಈಗ ಸಿಂಧೂ ನದಿ ನೀರನ್ನ ಭಾರತ ಎಷ್ಟು ಬೇಕಾದ್ರೂ ಬಳಸ್ಕೊಳ್ಬಹುದು, ಅದನ್ನ ತಡೆಯುವಂತ ಪ್ರಯತ್ನ ಅಂತದೆಲ್ಲವೂ ಕೂಡ ಮಾಡಬಹುದು. ಇದು ಪಾಕಿಸ್ತಾನದ ಮೇಲೆ ಒಂದು ರೀತಿಯಲ್ಲಿ ಜಲಬಾಂಬನ ಪ್ರಯೋಗ ಮಾಡಿದ ಹಾಗೆ. ಅದಕ್ಕೆ ತಿರುಗೇಟು ಎನ್ನುವ ರೀತಿಯಲ್ಲಿ ಪಾಕಿಸ್ತಾನವು ಕೂಡ ಸಿಂಧೂ ನದಿ ಒಪ್ಪಂದವನ್ನ ಕಡಿತ ಮಾಡ್ಕೊಂಡಿದೆಯಲ್ಲ ಭಾರತ, ಅದನ್ನ ಮಾನ್ಯಗೊಳಿಸಿದೆ. ಹಾಗೆ ಶಿಮ್ಲಾ ಒಪ್ಪಂದ ಅಂತ ಮಾಡಿಕೊಳ್ಳಲಾಗಿತ್ತು ಎಲ್ ಒ ಸಿಗೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಭಾರತ ಮತ್ತು ಕಾಶ್ಮೀರದ ವಿಚಾರದಲ್ಲಿ ಬೇರೆ ರಾಷ್ಟ್ರಗಳ ಮಧ್ಯೆ ಪ್ರವೇಶ ಮಾಡಬಾರ್ದು, ಮೂಗು ತೂರಿಸಬಾರ್ದು ಅಂತ ಶಿಮ್ಲಾ ನದಿ ಒಪ್ಪಂದವನ್ನ ಅವರು ರದ್ದುಗೊಳಿಸಿದ್ದಾರೆ. ಅಂದ್ರೆ ಪಾಕಿಸ್ತಾನ ನಾವೊಂದು ಹೆಜ್ಜೆ ಮುಂದಿಡ್ತಾ ಇದ್ದಾಗ ಅವರು ಒಂದು ಹೆಜ್ಜೆ ಮುಂದಿಡ್ತಾ ಇದ್ದಾರೆ. ಅದು ಹೇಗೆ ಧೈರ್ಯ, ಅದು ಹೇಗೆ ಆ ಮೊಂಡುತನ ಪ್ರದರ್ಶನ ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಅದರ ಆಚೆಗೆ ಇನ್ನೊಂದಷ್ಟು ರಾಜತಾಂತ್ರಿಕವಾದಂಥ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ವ್ಯಾಪಾರ ವಹಿವಾಟನ್ನ ಸಂಪೂರ್ಣವಾಗಿ ಬದ್ದು ರದ್ದುಗೊಳಿಸಲಾಗಿದೆ. ನೋಡಿ, ಇಲ್ಲಿಯವರೆಗೆ ವ್ಯಾಪಾರ ಇಟ್ಕೊಂಡಿದ್ವಿ ಅವ್ರ ಜೊತೆಗೆ, ಮೂರ್ ಸಾವಿರದ ಎಂಟುನೂರ ತೊಂಬತ್ತು ಕೋಟಿ ವ್ಯವಹಾರ ನಡೆದಿದೆಯಲ್ಲ ಕಳೆದ ವರ್ಷ. ಜೊತೆಗೆ ಪಾಕಿಸ್ತಾನಕ್ಕೆ ಇನ್ನೇನೇನು ಸಪ್ಲೈ ಮಾಡ್ತಾ ಇದ್ವಿ ಅವೆಲ್ಲವೂ ಕೂಡ ಕಡಿತಗೊಳ್ಳುತ್ತೆ. ಪಾಕಿಸ್ತಾನವು ಆ ಕಡೆಯಿಂದ ಅದನ್ನೇ ಮಾಡ್ತಾ ಇದೆ. ಹಾಗೆ ವಾಘಾ ಅಟ್ಟಾರಿ ಗಡಿ ಇತ್ತಲ್ಲ, ಅದ್ರ ಮೂಲಕವೇ ಭಾರತ ಮತ್ತೆ ಪಾಕಿಸ್ತಾನ ನಡುವೆ ಒಂದಷ್ಟು ಸಂಬಂಧ ಇದ್ದಿದ್ದು. ಆ ಗಡಿಯನ್ನ ಭಾರತವೂ ಕ್ಲೋಸ್ ಮಾಡಿದೆ, ಆ ಕಡೆಯಿಂದ ಪಾಕಿಸ್ತಾನವೂ ಕೂಡ ಕ್ಲೋಸ್ ಮಾಡಿದೆ. ಭಾರತ ಏನೇನ್ ಮಾಡ್ತಿದ್ಯೋ ಅದಕ್ಕೆ ತಿರುಗೇಟು ಎನ್ನುವ ರೀತಿಯಲ್ಲಿ ಅವರು ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವ್ರ ಜೊತೆಗೆ ಏನೇನ್ ಸಂಬಂಧ ಇತ್ತು ಅದನ್ನು ಸಂಪೂರ್ಣವಾಗಿ ಕಡಿತಗೊಳಿಸಲಾಗಿದೆ. ಯಾವ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿತ್ತು ಎಲ್ಲಾ ಒಪ್ಪಂದವನ್ನು ಕೂಡ ರದ್ದುಗೊಳಿಸಲಾಗಿದೆ. ನಮಗೂ ನಿಮಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ ಅಂತ ಹೇಳಿ ಈಗ ಪಾಕಿಸ್ತಾನವು ಹಾಗೆ ಮಾಡ್ತಾ ಇದೆ. ಪಾಕಿಸ್ತಾನ ಈ ಮೂಲಕ ಎಲ್ಲ ರೀತಿಯಲ್ಲೂ ಕೂಡ ಒಪ್ಕೊಂಡಂತಾಗಿದೆ, ಈ ದಾಳಿಯಲ್ಲಿ ನಮ್ಮ ಭಾಗಿ ಇದೆ ಅಂತ ಹೇಳಿ. ಹಾಗೆ ಅವರ ಅಧ್ಯಕ್ಷ ಅಥವಾ ಅಲ್ಲಿಯ ಪ್ರಧಾನಿ ಇಲ್ಲಿಯವರೆಗೂ ಕೂಡ ಈ ದಾಳಿಗೆ ಸಂಬಂಧಪಟ್ಟ ಒಂದೇ ಒಂದು ಸಂತಾಪವನ್ನು ಸೂಚಿಸಿಲ್ಲ. ನೋಡಿ, ಎಂಥ ರಾಷ್ಟ್ರ ಅಂತ, ಎಂಥ ದರಿದ್ರ ಬಿಕಾರಿ ಭಿಕ್ಷುಕ ರಾಷ್ಟ್ರ ಅಂತ. ಅವ್ರ ಜೊತೆಗೆ ಇಲ್ಲಿವರೆಗೆ ಸಂಬಂಧವನ್ನು ಇಟ್ಕೊಂಡಿದ್ವಲ್ಲ ಅನ್ನೋದೇ ಬಹಳ ಆಶ್ಚರ್ಯಕರವಾಗಿರುವಂತ ಸಂಗತಿ. ಇಷ್ಟೆಲ್ಲ ಆಗಿದೆಯಾ? ಒಂದ್ ಕಡೆಯಿಂದ ಭಾರತ ಯುದ್ಧಕ್ಕೆ ರೆಡಿ ಆಗ್ತಾ ಇದ್ರೆ ಪಾಕಿಸ್ತಾನವು ಕೂಡ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ. ಪಾಕಿಸ್ತಾನ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ ಬಿಂಬಿಸೋಕೆ ಹೊರಟಿದೆ ಅಂದ್ರೆ, ಕಾಶ್ಮೀರದ ವಿಚಾರದಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇದೆ, ಭಾರತ ಏನೋ ಬೇರೆ ರೀತಿಯಲ್ಲಿ ಪಾಕಿಸ್ತಾನಕ್ಕೆ ದಬ್ಬಾಳಿಕೆ ಮಾಡ್ತಿದೆ, ಈ ರೀತಿಯಲ್ಲಿ ಬಿಂಬಿಸೋಕೆ ಹೊರಟಿದೆ. ಆದರೆ ಇದು ಬೇರೆ ಬೇರೆ ಜಗತ್ತಿಗೆ ಗೊತ್ತಿರುವಂಥ ವಿಚಾರವೇ. ಹೀಗಾಗಿ ಅಮೆರಿಕ, ರಷ್ಯಾ, ಇಸ್ರೇಲ್ನಂತಹ ಬಲಿಷ್ಠ ರಾಷ್ಟ್ರಗಳು ಇದೀಗ ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ. ನಾವು ನಿಮ್ಮ ಜೊತೆಗೆ ಇದ್ದೇವೆ, ನೀವು ಆಕ್ಸಿಲೇಟರ್ ಒತ್ತಿ ನಿಮ್ಮ ವೆಹಿಕಲ್ ಅನ್ನ ಮೂವ್ ಮಾಡಿ ಎನ್ನುವ ರೀತಿಯಲ್ಲಿ ಅವರು ಕೂಡ ಹೇಳ್ತಿದ್ದಾರೆ. ಭಾರತ ಬರೀ ಬಾಯಿ ಮಾತಿಗೆ ಸೀಮಿತ ಆಗಬಾರ್ದು, ಭಾಷಣಕ್ಕೆ ಸೀಮಿತ ಆಗಬಾರ್ದು, ವೇದಿಕೆಯಲ್ಲಿ ವಾರ್ನಿಂಗ್ ಕೊಡೋದಕ್ಕೆ ಸೀಮಿತ ಆಗಬಾರ್ದು. ಅದರಿಂದ ಒಂದು ಹೆಜ್ಜೆ ಮುಂದೆ ಹೋಗಲೇಬೇಕಾಗತ್ತೆ. ಇಷ್ಟೆಲ್ಲ ಆಗಿದೆಯಾ? ಇದರ ನಡುವೆ ದಾಳಿಗೆ ಸಂಬಂಧಪಟ್ಟಾಗ ಇನ್ನೊಂದು ವಿಶೇಷ ವಿಚಾರ ಗೊತ್ತಾಗಿದೆ. ಯು ಎಸ್ ರಕ್ಷಣಾ ವಿಶ್ಲೇಷಣೆ ಅಂತ ಒಂದು ನಡೆಯುತ್ತೆ, ಅವರು ಒಂದು ವಿಶ್ಲೇಷಣೆ ಮಾಡಿದ್ದಾರೆ. ಈ pahalgam ಅಟ್ಯಾಕ್ ಆಯ್ತಲ್ಲ, ಇದು ಹಮಾಸ್ ದಾಳಿಯ ರೀತಿಯಲ್ಲಿದೆ ಅಂತ ಹೇಳಿ. ಪಿ ಒ ಕೆಗೆ ಹಮಾಸ್ನ ಉಗ್ರರು ಸ್ವಲ್ಪ ದಿನಗಳ ಹಿಂದೆ ಬಂದಿದ್ರಂತೆ. ಈ ಹಮಾಸ್ನ ಮೂಲಕ ಐಡಿಯಾವನ್ನ ತೆಗೆದುಕೊಂಡು ಇವರು ಭಾರತದ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಹೇಳಿ ಅದೇ ಮಾದರಿಯಲ್ಲಿ ದಾಳಿಯಾಗಿದೆ ಎನ್ನುವಂತ ಮಾತುಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಹೀಗಾಗಿ ಹಮಾಸ್ ಉಗ್ರರು ಕೂಡ ಪಾಕಿಸ್ತಾನದ ಉಗ್ರರ ಜೊತೆಗೆ ಸಾಥ್ ಕೊಟ್ಟಿದ್ದು ಬಹಳ ಸ್ಪಷ್ಟವಾಗಿ ಇದೀಗ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಇರುವಂತ ವಿಚಾರ ಅಂದ್ರೆ ಇದರ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಭಾರತವನ್ನ ಪದೇ ಪದೇ ಶಾಂತಿಯನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಭಾರತ ನೆಮ್ಮದಿಯನ್ನ ಕಂಗೆಡಿಸ್ತಾ ಇದ್ದಾರೆ. ಇಷ್ಟಾದ ಮೇಲೂ ಕೂಡ ನಾವು ಶಾಂತಿಯನ್ನ ಕಾಪಾಡ್ತೀವಿ, ನಾವು ಸೈಲೆಂಟ್ ಆಗಿ ಇರ್ತೀವಿ, ಅವ್ರು ಬಂದ್ರೆ ಮಾತ್ರ ನಾವು ಹೋಗ್ತೀವಿ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಮುಂದೊಂದು ದಿನ ಇನ್ನೆಷ್ಟು ಜನ ಪ್ರಾಣವನ್ನ ಕಳ್ಕೊಳ್ಬೇಕಾಗುತ್ತೋ ಗೊತ್ತಿಲ್ಲ. ಹೀಗಾಗಿ ಇಡೀ ನಾಗರಿಕರು ಮತ್ತೆ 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 ಆಗ್ರಹ ವ್ಯಕ್ತಪಡಿಸ್ತಾ ಇರೋದು, ಆ ದರಿದ್ರ ರಾಷ್ಟ್ರಕ್ಕೆ ಏನಾದ್ರೂ ಮಾಡಿ ಪಾಠವನ್ನ ಕಲಿಸಿ, ಏನಾದ್ರೂ ಮಾಡಿ ಅವರಿಗೆ ತಿರುಗೇಟನ್ನ ಕೊಡುವಂತ ಕೆಲಸವನ್ನ ಮಾಡಿ ಅಂತ ಹೇಳಿ. ಪ್ರಮುಖವಾಗಿ ಆಗಬೇಕಾಗಿರೋದು, ಹಿಂದೆ ಒಂದು ಏರ್ ಸ್ಟ್ರೈಕ್ ಆಗಿತ್ತು, ತಕ್ಕ ಮಟ್ಟಿಗೆ ಅವರಿಗೆ ಪೆಟ್ಟು ಬಿದ್ದಂಗಾಗಿತ್ತು. ಆದ್ರೆ ಈ ಬಾರಿಯ ಸ್ಟ್ರೈಕ್ ಇದೆಯಲ್ಲ, ಅದನ್ನು ಮೀರಿ ಇರಬೇಕು ಅಂತ ಹೇಳಿ ಪಿ ಒ ಕೆಯನ್ನ ಭಾರತ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ಒಂದು ಹೆಜ್ಜೆ ಮುಂದೆ ಇಡಬೇಕು. ಪಿ ಒ ಕೆಯಲ್ಲಿರುವಂತಹ ಉಗ್ರರ ಕ್ಯಾಂಪನ್ನ ಸಂಪೂರ್ಣ ನಾಶ ಮಾಡಬೇಕು. ಪಿ ಒ ಕೆಯಲ್ಲಿ ಏನಾದ್ರೂ ಪಾಕಿಸ್ತಾನದ ಸೇನೆಯಲ್ಲಿ ನೆಲ ಸೇನಾ ನೆಲೆಯನ್ನ ಮಾಡ್ಕೊಂಡಿದ್ರೆ ಅದನ್ನ ನಾಶ ಮಾಡಬೇಕು. ಎಲ್ ಒ ಸಿ ಭಾಗದಲ್ಲಿ ಪಾಕಿಸ್ತಾನದ ಸೇನಾ ನೆಲೆ ಇದ್ರೆ ಅದನ್ನ ಧ್ವಂಸಗೊಳಿಸಿ ಅವ್ರಿಗೆ ಪಾಠ ಕಲಿಸಬೇಕು. ಸೇನೆ ರೆಡಿಯಾಗಿದೆ, ಸೇನೆಗೊಂದು ಸೂಚನೆಯನ್ನ ಕೊಡಿ, ಒಂದು ಹೆಜ್ಜೆ ಮುಂದೆ ಹೋಗಿ ಎನ್ನುವ ರೀತಿಯಲ್ಲಿ ದೇಶಾದ್ಯಂತ ಒತ್ತಾಯ ಕೇಳಿ ಬರ್ತಾ ಇದೆ. ಯಾವ ಕ್ಷಣದಲ್ಲಿ ಏನ್ ಬೆಳವಣಿಗೆ ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ಇದಿಷ್ಟು ಇಲ್ಲಿವರೆಗೆ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.